ಈ ವಿಡಿಯೋದಲ್ಲಿ ನಾವು ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಎಂಬ ಗಾದೆ ಮಾತಿನ ವಿವರಣೆಯನ್ನು ತಿಳಿದುಕೊಳ್ಳೋಣ. ಇಂತಹ ವಿಡಿಯೋಗಳಿಗೆ ದಯವಿಟ್ಟು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಗಾದೆಗಳು ವೇದಗಳಿಗೆ ಸಮ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಮಾತಿದೆ. ಗಾದೆಗಳು ಹಿರಿಯರು ನುಡಿದ ನುಡಿಮುತ್ತುಗಳಾಗಿವೆ. ಕನ್ನಡದ ಹಲವಾರು ಗಾದೆಗಳಲ್ಲಿ ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಗಾದೆಯು ಒಂದಾಗಿದೆ. ಈ ಗಾದೆಯ ಸಾಮಾನ್ಯ ಅರ್ಥವೇನೆಂದರೆ ಜೀವನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನದೇ ಆದ ಸಮಯವಿರುತ್ತದೆ. ಅತ್ತೆಯು ತನ್ನ ಕಾಲದಲ್ಲಿ ಮನೆಯ ಅಧಿಕಾರ ಹೊಂದಿದರೆ ಸೊಸೆಯು ಕೂಡ ಕಾಲಾಂತರದಲ್ಲಿ ತನ್ನದೇ ಆದ ಸ್ಥಾನವನ್ನ ಪಡೆಯುತ್ತಾಳೆ. ಅಂದರೆ ಪ್ರತಿಯೊಬ್ಬರಿಗೂ ಅವರವರ ಸಮಯ ಬರುತ್ತದೆ. ಕಾಲ ಬದಲಾದಂತೆ ಎಲ್ಲರ ಅಧಿಕಾರ ಅಧಿಕಾರ ಮತ್ತು ಸ್ಥಾನಮಾನಗಳು ಬದಲಾಗುತ್ತದೆ. ಈ ಗಾದೆಯು ಅತ್ತೆ ಸೊಸೆಯ ಸಂಬಂಧ ಬಗ್ಗೆ ಮಾತ್ರವಲ್ಲದೆ ಜೀವನದ ಎಲ್ಲ ಹಂತಗಳಿಗೂ ಅನ್ವಯಿಸುತ್ತದೆ. ಒಂದು ಸಮಯದಲ್ಲಿ ವ್ಯಕ್ತಿಯು ಅಧಿಕಾರ ಮತ್ತು ಪ್ರಾಮುಖ್ಯತೆಯನ್ನು ಹೊಂದಿದರೆ ಕಾಲ ಬದಲಾದಂತೆ ಅದು ಬದಲಾಗಬಹುದು. ಜೀವನದಲ್ಲಿ ಎಲ್ಲವೂ ಶಾಶ್ವತವಲ್ಲ. ಕಾಲ ಬದಲ ಬದಲಾದಂತೆ ಎಲ್ಲವೂ ಬದಲಾಗುತ್ತದೆ ಎಂಬುದು ಈ ಗಾದೆ ತಿಳಿಸುತ್ತದೆ.